ಡಿಕೆ ಶಿವಕುಮಾರ್ ಪರವಾಗಿ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಕೈ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಪರೋಕ್ಷ ಬ್ಯಾಟಿಂಗ್ ನಡೆಸಿದ್ದು, ನನಗೂ ಮಂತ್ರಿ ಸ್ಥಾನದ ಆಸೆ ಇರುವುದಾಗಿ ತಮ್ಮ ಇಂಗಿತವನ್ನ ಹೊರಹಾಕಿದರು. ಅವರು ಶ್ರೀರಂಗಪಟ್ಟಣ ತಾಲೂಕಿನ ಅರಕೆರೆ, ಗೊಬ್ಬರಗಾಲ, ಮಹದೇವಪುರ, ತರೀಪುರ, ಹಂಪಾಪುರ, ಹುರುಳಿಕ್ಯಾತನಹಳ್ಳಿ ಹಾಗೂ ಮೇಳಾಪುರ ಗ್ರಾಮಗಳಲ್ಲಿ ಬಹುಕೋಟಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಎಲ್ಲರಿಗೂ ಅವರದೇ ಆದ ಆಸೆಗಳಿರುತ್ತವೆ. ಡಿಕೆ ಶಿವಕುಮಾರ್ ಅವರು ಪಕ್ಷಕ್ಕಾಗಿ ದುಡಿದಿದ್ದಾರೆ. ಪಕ್ಷ ಅಧಿಕಾರಕ್ಕೆ ಬರುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಅಂತಹದ್ರಲ್ಲಿ ಅವರು ಮುಖ್ಯಮಂತ್ರಿ ಸ್ಥಾನದ ಆಸೆ ಇಟ್ಟುಕೊಳ್ಳುವುದರಲ್ಲಿ ತಪ್ಪೇನು ಎಂದರು. ಡಿಕೆ ಶಿವಕುಮಾರ್ ಅವರು ಪಕ್ಷಕ್ಕಾಗಿ ಹಗಲು ರಾತ್ರಿ ಸಿದ್ದರಾಮಯ್ಯ ಅವರ ಜೊತೆ ದುಡಿದಿದ್ದಾರೆ. ನನಗೂ ಮಂತ್ರಿ ಆಗುವ ಆಸೆ ಇದೆ, ಹಾಗೆಯೇ ಅವರಿಗೂ ಸಿಎಂ ಆಗಬೇಕೆಂಬ ಆಸೆ ಇರುತ್ತೆ. ಅವರು ಸಿಎಂ ಆಗಬೇಕೆಂದು ಕೇಳೋದ್ರಲ್ಲಿ ತಪ್ಪೇನಿದೆ? ರಾಜ್ಯದ ನೂರ ಮೂವತ್ತಾರು ಜನ ಕೈ ಶಾಸಕರು ಡಿಕೆಶಿ ಅವರ ಜೊತೆಗಿದ್ದೇವೆ. ಎಲ್ಲವನ್ನೂ ನಮ್ಮ ಹೈಕಮಾಂಡ್ ತೀರ್ಮಾನ ಮಾಡುತ್ತದೆ ಎಂದರು. ಡಿಕೆ ಶಿವಕುಮಾರ್ ಅವರ ಸಿಎಂ ಆಸೆಯ ಜೊತೆಗೆ ನನಗೂ ಸಚಿವ ಸ್ಥಾನದ ಆಸೆ ಇರುವುದಾಗಿ ರಮೇಶ್ ಬಂಡಿಸಿದ್ದೇಗೌಡ ತಮ್ಮ ಇಂಗಿತ ವ್ಯಕ್ತಪಡಿಸಿದರು. ಈ ವೇಳೆ ಮಹದೇವಪುರ ಗ್ರಾಮಸ್ಥರು, ಮುಖಂಡರು, ಕಾರ್ಯಕರ್ತರು, ಚುನಾಯಿತ ಪ್ರತಿನಿಧಿಗಳು, ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ಉಪಸ್ಥಿತರಿದ್ದರು.
ಶಾಸಕರು ಅನುದಾನದ ತಾರತಮ್ಯ ನಡೀತಾ ಇದೆ. ಜಿಲ್ಲೆಯಲ್ಲಿ ಕಾಂಗ್ರೆಸ್ ಶಾಸಕರಿಗೆ ಬೇರೆ ಕೊಡ್ತಾರೆ, ನಮಗೆ ಅದರ ಅರ್ಧನೂ ಕೊಡಲ್ಲ. ಅಭಿವೃದ್ಧಿ ಕೆಲಸಗಳು ನಾವು ಮಾಡೋಕ್ಕಾಗಲ್ಲ ಅವ್ರು.
ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷ ಅಧಿಕಾರದಲ್ಲಿದ್ದಂಥ ಸಮಯದಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಗ್ರ್ಯಾಂಟ್ಗಳನ್ನ ಅನುದಾನ ಕೊಟ್ಟಿದ್ರು ಅಂತ ಚರ್ಚೆಗೆ ಬಂದ್ಬಿಟ್ರೆ ಆ ಚರ್ಚೆ ಮುಂದೆ ಮಾಡೋಣ.
ಸರ್, ಮತ್ತೊಂದು ಕಡೆ ಈಗ D K she C M ಮಾಡಲಿಕ್ಕೆ ಒಕ್ಕಲಿಗ ಶಾಸಕರೆಲ್ಲ ಬೆಂಬಲವಾಗಿ ನಿಂತಿದ್ದಾರೆ ಅನ್ನೋದು ಸರ್, ನೀವು ಕೂಡ
ಒಕ್ಕಲಿಗ ಶಾಸಕರು ಅಂತೇನಿಲ್ಲ, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಏನು ಹೇಳ್ತದೆ ಅದಕ್ಕೆಲ್ಲರೂ ಬದ್ಧರಾಗಿದ್ದಾರೆ.
ಸರಿ
ನಮ್ಮ ನಾವು ಅವರು ಇವರು ಅಂತೇನಿಲ್ಲ, ಇಡೀ ಎಲ್ಲ ನೂರ ಮೂವತ್ತಾರು, ನೂರ ಮೂವತ್ತೇಳು, ನೂರ ಮೂವತ್ತೆಂಟು ಶಾಸಕರು ಒಟ್ಟಾಗಿದ್ದೇವೆ. ಎಲ್ಲ ಶಾಸಕರು ಒಟ್ಟಾಗಿ ಪಕ್ಷದ ಹೈಕಮಾಂಡ್ ಏನು ನಿರ್ಧಾರ ಮಾಡ್ತದೆ ಆ ನಿರ್ಧಾರಕ್ಕೆ ಬದ್ಧ.
ಸರ್, ಈಗೇನು ಒತ್ತಾಯ ಮಾಡ್ತಾರೆ ಸರ್ ಈಗ ಡಿ ಕೆ she ಅವರಿಗೆ ಅಧಿಕಾರ ಹಂಚಿಕೆ?
ಎಲ್ಲರಿಗೂ ಆಸೆ ಇರ್ತದಲ್ಲ, ನನಗೂ ಮಂತ್ರಿ ಆಗಬೇಕು ಅಂತ ಆಸೆ ಇದೆ.
ಸರ್, ಮಂತ್ರಿಗೂ ಮುಖ್ಯಮಂತ್ರಿಗೂ
ನಾನು ಅಲ್ಲ, ಎಲ್ಲರಿಗೂ ನನಗೆ ನನಗೆ ನನ್ನ ಮಟ್ಟಕ್ಕೆ ಮಂತ್ರಿ ಆಗಬೇಕು ಅಂತ ಆಸೆ ಇದೆ.
ಈಗ ನೀವು ಮಂತ್ರಿ
ಆಸೆಗಳು ಇರಬೇಕು, ಇರಬಾರ್ದು ಅಂತ ಅಂದರೆ ನಾವೇನು ಮಾಡಲಿಕ್ಕೆ, ಕೆಲಸ ಮಾಡಲಿಕ್ಕೆ ಪ್ರ ಇದು ಸಿಗೋದಿಲ್ಲ, ಶಕ್ತಿ ಸಿಗೋದಿಲ್ಲ. ನಾವು ಏನಾರ ಒಂದು ಕೆಲಸ ಮಾಡಬೇಕು ಅಂತಂದಾಗ ನಮಗೆ ಒಂದು ಆಸೆ ಇರಬೇಕು, ಒಂದು ಒಂದು ನಮಗೆ ಒಂದು ದೃಢ ಮನಸ್ಸು ಇರಬೇಕು. ಆ ದೃಢ ಮನಸ್ಸು ಬರೋದು ಯಾವಾಗ? ಆಸೆಗಿದ್ದಾಗ. ಆಸೆ ಎಲ್ಲರಿಗೂ ಪ್ರಕೃತಿ ಸಮ ಸಹಜವಾದಂಥ ಇದು, ಅದು ಅವ್ರ ಹಕ್ಕು. ಕೇಳ್ತಾ ಇದ್ದಾರೆ, ದುಡಿದಿದ್ದಾರೆ ಪಕ್ಷಕ್ಕೋಸ್ಕರ. ಭಾಳಷ್ಟು ವರ್ಷ ಅದು ಸುಮಾರು ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯ ಇದ್ದಾಗ ಪ್ರತಿ ಹೆಜ್ಜೆಗೆ ಹೆಜ್ಜೆ ಇಟ್ಟು ದುಡಿದಿದ್ದಾರೆ. ಅದ್ರಲ್ಲಿ ಕೇಳೋದು ತಪ್ಪೇನು? ಪಕ್ಷದ ಹೈಕಮಾಂಡಿಂದ ತೀರ್ಮಾನ ಮಾಡ್ತಾರೆ.
ಸರ್, ನೀವು ಸಚಿವ ಸ್ಥಾನದ ಆಕಾಂಕ್ಷಿನ ಸರ್?
ನಾನು ಹೇಳಿದ್ನಲ್ಲ ಆಗಲೇ, ಆಸೆ ಇಲ್ದವ್ರೆ ನಾವು ಇವೆಲ್ಲ ಮಾಡೋಕ್ಕೆ ಉತ್ಸಾಹನ ಬರೋದಿಲ್ಲ ಕಣಯ್ಯ. ಇವತ್ತು ಅರಕೆರೆಯಿಂದ ಒಡೆಯನಹಳ್ಳಿಗೆ ಹೋಗ್ತಕ್ಕಂಥ ರಸ್ತೆ ಒಂದು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಾಡ್ತಾ ಇದ್ದಾರೆ. ಜೊತೆಗೆ ಅರಕೆರೆ ಗ್ರಾಮ ಪರಿಮಿತಿಯಲ್ಲಿ ಆ ಕಾಮತಿ ಬೀದಿ ಅಂತಿತ್ತು, ಮತ್ತು ನಮ್ಮ ನ್ಯಾಯಾಲಯ ಕ್ಷೇತ್ರಕ್ಕೆ ಬೀದಿ ಭಾಳ ವರ್ಷಗಳಿಂದ ಭಾಳ ಅವರೊಂದು ಬೇಡಿಕೆ ಇತ್ತು, ಅದನ್ನು ಇವತ್ತು ಗುದ್ಲಿ ಪೂಜೆ ಮಾಡಿದರೆ ಕೆಲಸ ಪ್ರಾರಂಭ ಮಾಡ್ತಾ ಇದ್ದಾರೆ. ಇನ್ನೊಂದು ಏನು ಶಾಂತಿಕೊಪ್ಪಲಿಂದ ಉರ್ಮಾರ್ ಕಸರಿಗೆರೆ ರಸ್ತೆಗೆ ಹೋಗ್ತದೆ. ಆ ರಸ್ತೆ ಸುಮಾರು ಎರಡು ಕೋಟಿ ವೆಚ್ಚದಲ್ಲಿ ಅದನ್ನು ಸಹ ಮಾಡ್ತಾ ಇದ್ದಾರೆ. ಮಹದೇವಪುರದಲ್ಲಿ ಸುಮಾರು ಒಂದು ಇವತ್ತು ಒಂದು ಎಪ್ಪತ್ತರಿಂದ ಎಂಬತ್ತು ಲಕ್ಷ, ಒಂದು ಒಂದು ಒಂದೂವರೆ ಕೋಟಿ ರೂಪಾಯಿ ಒಂದು ಪಶುಸಂಗೋಪನೆ ಇಲಾಖೆಯಿಂದ ಪಶು ಆಸ್ಪತ್ರೆ, ಇವತ್ತು ಈ ರಸ್ತೆ, ಮೇಲ್ಗಡೆ ರೀಜನ್ ಕಾಲೋನಿ ರಸ್ತೆ, ಮೇಲ್ಗಡೆ ಇನ್ನೊಂದು ರೀಜನ್ ಕಾಲೋನಿ ರಸ್ತೆ, ಇವೆಲ್ಲವನ್ನು ಚಾಲನೆ ಕೊಡೋದ್ರ ಮುಖಾಂತರ, ಜೊತೆಗೆ ತರಿಪುರದ ಗ್ರಾಮದಲ್ಲಿ ಗ್ರಾಮ ಪರಿಮಿತಿಯಲ್ಲಿ ಒಂದು ಇಪ್ಪತ್ತೈದರಿಂದ ಐವತ್ತು ಲಕ್ಷ ರೂಪಾಯಿವರೆಗೆ ರಸ್ತೆ, ಜೊತೆಗೆ ಹಂಪಾಪುರ ಗ್ರಾಮದಲ್ಲಿ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಗ್ರಾಮ ಪರಿಮಿತಿ ರಸ್ತೆ, ಉರುಳಿಕ್ಯಾತ್ನಹಳ್ಳಿಯಲ್ಲಿ ಐವತ್ತು ಲಕ್ಷ ರೂಪಾಯಿವರೆಗೆ ಗ್ರಾಮ ಪರಿಮಿತಿ ರಸ್ತೆ, ಮೇಳಾಪುರ ಗ್ರಾಮದ ಪರಿಶಿಷ್ಟ ಜಾತಿ ಕಾಲೋನಿಯಲ್ಲಿ ಒಂದು ಐವತ್ತು ಲಕ್ಷ ರೂಪಾಯಿ ಕೆಲಸ. ಅದಾದಮೇಲೆ ಬಾಲಭವನದಲ್ಲಿ ಮಧ್ಯಾಹ್ನ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಸ್ಮಾರ್ಟ್ ಟಿ ವಿಗಳನ್ನ ವಿತರಣೆ ಮಾಡ್ತಕ್ಕಂಥದ್ದು. ಮಧ್ಯಾಹ್ನ ಅದಾದಮೇಲೆ ಅಂಗನವಾಡಿ ಕೇಂದ್ರ ಉದ್ಘಾಟನೆ ಇಂಡವಾಳ್ನಲ್ಲಿ, ಅದಾದಮೇಲೆ ಬಲನಹಳ್ಳಿಯಲ್ಲಿ ಅಂಗನವಾಡಿ ಕೇಂದ್ರ ಉದ್ಘಾಟನೆ. ಇಷ್ಟು ಕಾರ್ಯಕ್ರಮಗಳು ಇವತ್ತಿದೆ. ಇವೆಲ್ಲ ಚಾಲನೆ ಕೊಡ್ತಾ ಇದ್ದೀವಿ. ಸರ್ಕಾರ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥ ಸರ್ಕಾರ ಏನು ಗ್ಯಾರಂಟಿಗಳನ್ನ ಕೊಡೋ ಜೊತೆಗೆ ಅಭಿವೃದ್ಧಿನೂ ಸಹ ಗಮನ ಇಟ್ಟು ಮಾಡ್ತಾ ಇದ್ದೇವೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಸ್ಪಷ್ಟಪಡಿಸ್ಲಿಕ್ಕೆ ಬಯಸ್ತೇನೆ. ಸುಮ್ಮನೆ ಏನೇನೋ ಮಾತನಾಡ್ತಾರೆ, ಅದಾಗಿಲ್ಲ ಇದಾಗಿಲ್ಲ ಅಂತೇಳಿ. ಎಲ್ಲ ಕಾರ್ಯಕ್ರಮಗಳು ನೀವು ನೋಡಿದಂಗೆ ನಡೀತಾ ಇದೆ, ಯಾವುದಕ್ಕೂ ಏನು ಕುಂದು ಕೊರತೆ ಏನಿಲ್ಲ.
ಸರ್, ಒಂದು ಕಡೆ ಜೆ.